ಸ್ನೇಹಿತರೆ ನಮಸ್ಕಾರ. ಪೋಕ್ಸೋ ಕಾಯಿದೆ ಕುರಿತಂತಹ ಮುಂದುವರೆದ ತರಬೇತಿ ಭಾಗ 2 ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಅವಧಿಯಲ್ಲಿ ಚರ್ಚಿಸ್ತಕ್ಕಂಥ ಅಂಶಗಳನ್ನು ನಾನು ಸ್ಲೈಡ್ ಮೇಲೆ ಕೊಟ್ಟಿದ್ದೀನಿ, ತಾವು ದಯಮಾಡಿ ಗಮನಿಸಿ. ಮೊದಲ ಭಾಗದಲ್ಲಿ ನಾನು 3 ಅಂಶಗಳನ್ನು ಚರ್ಚಿಸಿದ್ದೆ. ಅದನ್ನು ಈವರೆಗೆ ನೋಡಿಲ್ಲ ಅಂತ ಹೇಳಿದರೆ ತಾವು ದಯಮಾಡಿ ನೋಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ನೀಡಿದ್ದೀನಿ. ಬಹಳಷ್ಟು ಬಾಲಕ ಬಾಲಕಿಯರು ಬಾಲ್ಯದಲ್ಲಿಯೇ ಲೈಂಗಿಕ ಕಿರುಕುಳ, ಶೋಷಣೆ, ದೌರ್ಜನ್ಯ ಅನುಭವಿಸಿರ್ತಾರೆ. 2006ರಲ್ಲಿ ಒಂದು ಅಧ್ಯಯನವನ್ನು ಕೇಂದ್ರ ಸರ್ಕಾರ ನಡೆಸುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಾಲಯ. ವಯಸ್ಕರಾಗಿರ್ತಕ್ಕಂಥ 4 ಜನರಲ್ಲಿ 3 ತಮ್ಮ ಬಾಲ್ಯದಲ್ಲಿಯೇ ಶಿಶು ಪೀಡಕರಿಂದ ಹಿಂಸೆಗೊಳಗಾಗಿರ್ತಾರೆ. ಅಂದರೆ 75% ತುಂಬ ಜಾಸ್ತಿಯಾದ ಜನ, ಹೆಚ್ಚು ಜನರಿಗೆ ಇದು ತೊಂದರೆ ಇದೆ ಅನ್ನುವಂಥದ್ದು. ಇದಕ್ಕೋಸ್ಕರವಾಗಿ protection of children from sexual offences, ಚಿಕ್ಕದಾಗಿ ಪಾಕ್ಸೋ ಅಂತಾರೆ, ಪೋಕ್ಸೋ ಅಂತಾರೆ, ಇದನ್ನು ಒಂದು ಈ ಕಾಯ್ದೆಯನ್ನು ತರಲಾಯಿತು. ಇದರ ವಿಶಿಷ್ಟತೆಗಳೇನು ಅಂತ ಗಮನಿಸಿ. ಮಕ್ಕಳೊಡನೆ ಎಲ್ಲ ವಯಸ್ಕರು ತಾಳ್ಮೆಯಿಂದ, ಸ್ನೇಹದಿಂದ ವರ್ತಿಸಬೇಕು. ಪೊಲೀಸರು ಮಾಹಿತಿ ಸಂಗ್ರಹಿಸಬೇಕಾದ್ರೆ ಒತ್ತಡ ಹಾಕಬಾರ್ದು. ನ್ಯಾಯಾಲಯಗಳಲ್ಲಿ ಮಕ್ಕಳ ಸ್ನೇಹಿ ವಾತಾವರಣ ಇರಬೇಕು. ಮಕ್ಕಳು ಮತ್ತು ಮಕ್ಕಳಿಗೆ ಸಂಬಂಧಿಸಿದವರ ಮೇಲೆ ನಡೆಸಲಾಗ್ತಕ್ಕಂಥ ವಿಚಾರಣೆ ಏನಿದೆಯಲ್ಲ, ಗೌಪ್ಯವಾಗಿರಿಸಬೇಕಾಗತ್ತೆ. ಮಾಧ್ಯಮಗಳಿಗೆ ಮಕ್ಕಳ ಹೆಸರು ವಿವರಗಳನ್ನು ಬಹಿರಂಗಪಡಿಸೋ ಹಾಗಿಲ್ಲ. ಮಕ್ಕಳು ಸಮಸ್ಯೆಗೀಡಾದಾಗ, ದೌರ್ಜನ್ಯಕ್ಕೊಳಗಾದಾಗ ಅವರಿಗೆ ಮಾನಸಿಕ ಧೈರ್ಯ ತುಂಬಿ ಅವರ ಆತ್ಮವಿಶ್ವಾಸ ಹೆಚ್ಚಿಸಲಿಕ್ಕೆ ಈ ಕಾಯ್ದೆ ಬಹಳಷ್ಟು ಪ್ರಾಮುಖ್ಯತೆ ನೀಡುತ್ತೆ. ಲೈಂಗಿಕ ಶೋಷಣೆಯ ಗುರಿಯಾದಂತಹ ಮಕ್ಕಳು ಅವ್ರಿಗೆ ಯಾವ ಸ್ಥಳ ಸುರಕ್ಷಿತ ಅಂತ ಹೇಳ್ತಾರೋ, ನಂಬ್ತಾರೋ ಅಲ್ಲಿಗೇ ಪೊಲೀಸ್ನರು ಹೋಗಿ ಮಾತಾಡಿಸ್ಬೇಕು. ಮಕ್ಕಳ ಮನೆ ಅಥವಾ ಮಕ್ಕಳ ಸ್ನೇಹಿ ವಾತಾವರಣದಲ್ಲಿ ಮಕ್ಕಳ ಹೇಳಿಕೆಗಳನ್ನು ತೆಗೆದುಕೊಳ್ಳಬೇಕು. ವಿಚಾರಣಾ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಏನಿರ್ತಾರೆ, ಪೊಲೀಸ್ ಅಧಿಕಾರಿಗಳು, ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಪೊಲೀಸ್ ಸಮವಸ್ತ್ರ ಧರಿಸುವ ಹಾಗಿಲ್ಲ, ಸಾಮಾನ್ಯರಂತೆ ಉಡುಪು ಧರಿಸಬೇಕಾಗತ್ತೆ. ಮಕ್ಕಳಿಗೆ ಕಂಫರ್ಟ್ ಫೀಲ್ ಆಗ್ತಾರೆ ಅವರು, ಪೊಲೀಸ್ನರಂದರೆ ಹೆದರ್ಕೊಳ್ತಾರೆ. ಮಕ್ಕಳಿಂದ ಹೇಳಿಕೆ ತೆಗೆದುಕೊಳ್ಳುವಾಗ ಮಕ್ಕಳು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಇತರರು ಇರಬಾರ್ದು. ಮಕ್ಕಳನ್ನ ಪದೇ ಪದೇ ಪೊಲೀಸ್ ಠಾಣೆ ಕರೆಯುವಂಗಿಲ್ಲ. ಮಕ್ಕಳ ವಿವರಗಳನ್ನು ಗೌಪ್ಯವಾಗಿರಿಸಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಹಾಕಬಾರ್ದು. ಮಹಿಳಾ ವೈದ್ಯರು ಮಾತ್ರ ಹೆಣ್ಮಕ್ಳ ವೈದ್ಯಕೀಯ ತಪಾಸಣೆ ಮಾಡಬೇಕು. ಪೋಷಕರು ಅಥವಾ ಆಪ್ತ ಸಮಾಲೋಚಕರು ಯಾರಾದರೂ ಒಬ್ಬರು ಆ ಸಮಯದಲ್ಲಿ ಮಕ್ಕಳೊಡನೆ ಇರಬೇಕು. ನ್ಯಾಯಾಲಯದಲ್ಲಿ ದೀರ್ಘ ವಿಚಾರಣೆ ನಡೀಬೇಕಾದ್ರೆ ಮಕ್ಕಳಿಗೆ ಆಯಾಸ ಆದರೆ ಮಧ್ಯ ಮಧ್ಯೆ ವಿಶ್ರಾಂತಿ ತಗೊಳ್ಳಿಕ್ಕೆ ಅವಕಾಶ ನೀಡ್ತಾರೆ. ವಿಚಾರಣೆ, ಹೇಳಿಕೆ ಅಥವಾ ಸಾಕ್ಷ್ಯ ನೀಡೋ ಸಂದರ್ಭದಲ್ಲಿ ಪೋಷಕರು, ಗೆಳೆಯರು ಅಥವಾ ಆಪ್ತ ಸಮಾಲೋಚಕರು ಇರಬಹುದು. ಮಕ್ಕಳಿಗೆ ಸಹಕರಿಸಲಿಕ್ಕೆ ಬೆಂಬಲ ವ್ಯಕ್ತಿಗಳಿರ್ತಾರೆ, ಅವರಿಗೆ ಪರಿಹಾರ ಕೊಡಲಿಕ್ಕೆ, ವೈದ್ಯಕೀಯ ನೆರವು ಕೊಡಲಿಕ್ಕೆ, ಆಪ್ತ ಸಮಾಲೋಚನೆ ಇತ್ಯಾದಿ ವಿಷಯಗಳಿಗೆ. ವಕೀಲರು ಮಕ್ಕಳಿಗೆ ಮುಜುಗರ ತರ್ತಕ್ಕಂಥ, ಬೇಸರ ಉಂಟು ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಕೇಳೋ ಹಾಗಿಲ್ಲ. ಪಾಟಿ ಸವಾಲಲ್ಲಿ ಆ ಥರ ನಾವು ಏನು ಸಿನಿಮಾಗಳಲ್ಲಿ ನೋಡ್ತೀವಲ್ಲ ಆ ಥರ ಮಾಡೋ ಹಾಗಿಲ್ಲ ಮಕ್ಕಳಿಗೆ.
ಮಕ್ಕಳು ತಮಗಾಗಿರ್ತಕ್ಕಂಥ ಕಿರುಕುಳ ದೌರ್ಜನ್ಯದ ವಿಷಯನ ಯಾರೊಂದಿಗಾದರೂ, ಪೋಷಕರಿರ್ಬೋದು, ಶಿಕ್ಷಕರಿರ್ಬೋದು, ಯಾರ ಜೊತೆಗಾದರೂ ಹಂಚಿಕೊಂಡಿದ್ರೆ ಅವರ ಮಗುವಿಗೆ ಸಂಬಂಧಪಟ್ಟವರಿಗೆ ತಿಳಿಸ್ಬೇಕು, ಅವರ ಪೋಷಕರಿಗೆ ತಿಳಿಸ್ಬೇಕಾಗತ್ತೆ ಮತ್ತು ನಂತರ ಪೊಲೀಸ್ ದಾಖಲೆ ಮಾಡಬೇಕು. ಮಕ್ಕಳಿಂದಲೇ ಇತರ ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಆಗಿದ್ದರೆ ಅಂತಹ ತಪ್ಪು ಮಾಡಿದ ಮಕ್ಕಳ ಮೇಲೂ ಸಹ ಆ್ಯಕ್ಷನ್ ಆಗುತ್ತೆ. ಅದು ಮಕ್ಕಳ ನ್ಯಾಯಮಂಡಳಿ ಎದುರು ಹಾಜರುಪಡಿಸಿ ಮುಂದಿನ ವಿಚಾರಣೆ ನಡೆಸಲಾಗುತ್ತೆ. 18 ವರ್ಷದೊಳಗಿರ್ತಕ್ಕಂಥ ಮಕ್ಕಳಿಗೆ ಇದು ಈ ಎರಡನೇ ಪಾರ್ಟ್ ಇದು. ಅಂದರೆ ಪೋಕ್ಸೋ ಕಾಯ್ದೆಯಲ್ಲಿ ಏನು ಅಪರಾಧ, ಯಾವ್ಯಾವುದನ್ನು ಅಪರಾಧ ಅಂತ ಪರಿಗಣಿಸ್ತಾರೆ ಮತ್ತು ಶಿಕ್ಷೆ ಏನು ಅಂತ. ಮಕ್ಕಳಿಗೆ ಲೈಂಗಿಕವಾಗಿ ತೊಂದರೆ ಕೊಡುವಂಥದ್ದು, ಅವರು ಬೆತ್ತಲೆ ಫೋಟೋ ತೆಗೆದುಕೊಳ್ಳುವಂಥದ್ದು, ಬೇರೆ ಹಂಚ್ತೀವಿ ಅಂತ ಹೆದರ್ಸೋದು, ಮಕ್ಕಳ ಖಾಸಗಿ ಅಂಗ ಮುಟ್ಟೋದು, ಇವೆಲ್ಲವೂ ಸಹ ಪುಸಲಾಯಿಸೋದು, ತಮ್ಮ ಖಾಸಗಿ ಅಂಗಗಳನ್ನ ಮುಟ್ಟಲಿಕ್ಕೆ ಹೆದರಿಸೋದು, ಹಿಂಬಾಲಿಸಿ ಲೈಂಗಿಕ ಸಂಬಂಧ ಹೊಂದಲಿಕ್ಕೆ ಪೀಡಿಸೋದು, ಸಂಭೋಗ ನಡೆಸೋದು, ಅತ್ಯಾಚಾರ ಮಾಡೋದು, ಇವೆಲ್ಲವೂ ಸಹ. ಸೊ ಮೂರು ರೀತಿಯಲ್ಲಿದೆ. ಒಂದು ಲೈಂಗಿಕ ದೌರ್ಜನ್ಯ, ಪೆನೆಟ್ರೇಟಿವ್ ಭೇದಿಸುವ ಮತ್ತು ಭೇದಿಸದ ನಾನ್ ಪೆನೆಟ್ರೇಟಿವ್ ಸೆಕ್ಸ್. ಲೈಂಗಿಕ ದೌರ್ಜನ್ಯ ಮಕ್ಕಳ ಮೇಲೆ ಮಾಡೋದು, ಲೈಂಗಿಕ ಕಿರುಕುಳ ಮಾಡುವಂಥದ್ದು ಅಂದರೆ ಮುಟ್ಟೋದು, ಹೇಳಿಕೆ ಕೊಡೋದು, ಸನ್ನೆ ಮಾಡೋದು, ಅಶ್ಲೀಲತೆ, ಚೈಲ್ಡ್ ಪೋರ್ನೋಗ್ರಫಿ ಅಂದರೆ ಅವ್ರಿಗೆ ಒಂದು ಚಿತ್ರಗಳನ್ನು, ಕೆಟ್ಟ ಚಿತ್ರಗಳನ್ನು ತೋರಿಸೋದು ಅಥವಾ ಇಟ್ಕೊಳ್ಳೋವಂಥದ್ದು. ನೋಡಿ, ಇಲ್ಲಿ ಪೋಕ್ಸೋ ಕಾಯ್ದೆಗಳಲ್ಲಿ ಇರ್ತಕ್ಕಂಥ ಒಂದು ಅಪರಾಧಗಳು ಯಾವ್ಯಾವು ಮತ್ತು ಅದಕ್ಕೆ ಶಿಕ್ಷೆ ಏನು ಅಂತ. ಪೆನೆಟ್ರೇಟಿವ್ ಸೆಕ್ಸ್ ಇದ್ದರೆ ಅವ್ರಿಗೆ 10 ವರ್ಷಕ್ಕಿಂತ ಕಮ್ಮಿ ಶಿಕ್ಷೆ ಇರಲ್ಲ, 10 ವರ್ಷಕ್ಕಿಂತ ಜಾಸ್ತಿ ಇರುತ್ತೆ. 10 ವರ್ಷ ಮ್ಯಾಕ್ಸಿಮಮ್. 10 ವರ್ಷಕ್ಕಿಂತ ಕಡಿಮೆ ಇರೋ ಮಕ್ಕಳ ಮೇಲೆ ಮಾಡಿದ್ರೆ, ಲೈಂಗಿಕ ಆಕ್ರಮಣ ಮಾಡಿದ್ರೆ ಅವ್ರಿಗೆ 20 ವರ್ಷಕ್ಕಿಂತ ಜಾಸ್ತಿ ಇರುತ್ತೆ ಶಿಕ್ಷೆ. ಒಂದು ಪಕ್ಷ ಮಕ್ಕಳನ್ನು ನೋಡ್ಕೊಳ್ತಕ್ಕಂಥ ಶಿಕ್ಷಕರು, ಸರ್ಕಾರಿ ಅಧಿಕಾರಿಗಳು, ಜವಾಬ್ದಾರಿ ಏನು ಸ್ಥಾನದಲ್ಲಿರ್ತಾರಲ್ಲ ಅವ್ರು ಮಾಡಿದ್ರೆ ಪೆನೆಟ್ರೇಟಿವ್ ಸೆಕ್ಸ್ ಅದು ತೀವ್ರ ಭೇದಕ ಲೈಂಗಿಕ ದೌರ್ಜನ್ಯ ಅಂತ ಪರಿಗಣಿಸಿ ಅವ್ರಿಗೆ 20 ವರ್ಷಕ್ಕಿಂತ ಕಡಿಮೆ ಇಲ್ಲದಂತೆ ಕಠಿಣ ಕಾರಾಗೃಹ ಶಿಕ್ಷೆ ಅಥವಾ ಮರಣದಂಡನೆಯೂ ಸಹ ವಿಧಿಸ್ಬೋದು. ಆ ಪ್ರಾವಿಷನ್ನು ಮಾಡಿದ್ದಾರೆ. ಲೈಂಗಿಕ ಉದ್ದೇಶದಿಂದ ಸಂಭೋಗ ಹೊರತುಪಡಿಸಿ ಮಕ್ಕಳ ದೇಹ ಸ್ಪರ್ಶಿಸಿದರೆ ಇದನ್ನು ಲೈಂಗಿಕ ದೌರ್ಜನ್ಯ ಅಂತಾರೆ. ಇದನ್ನು 3 ವರ್ಷಗಳಿಗಿಂತ ಕಡಿಮೆ ಇಲ್ಲದಂತೆ 5 ವರ್ಷಗಳವರೆಗೆ ಕಾರಾಗೃಹದ ಶಿಕ್ಷೆ ಮತ್ತು ದಂಡ ವಿಧಿಸಬಹುದು. ಅದೇ ಅಫೆನ್ಸಸ್ನ ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕರು ಇಂಥವ್ರು ಮಾಡಿದ್ರೆ ಅದು ಜಾಸ್ತಿ, 5 ವರ್ಷದಿಂದ 7 ವರ್ಷ. ಲೈಂಗಿಕ ಕಿರುಕುಳ ಮಾಡಿದ್ರೆ ಅಂದರೆ ಶಬ್ದ ಮಾಡೋದು, ಸನ್ನೆ ಮಾಡೋದು, ಅಭಿನಯ ಮಾಡೋದು ಲೈಂಗಿಕ ಉದ್ದೇಶವಾಗಿ 3 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ದಂಡ. ಲೈಂಗಿಕ ಚಿತ್ರಗಳ ತಯಾರಿಗೆ ಮಕ್ಕಳನ್ನು ಬಳಸ್ಕೊಂಡ್ರೆ ಅದಕ್ಕೆ 5 ವರ್ಷಗಳಿಂದ 7 ವರ್ಷಗಳವರೆಗೆ ಶಿಕ್ಷೆ ಮತ್ತು ದಂಡ. ಮಕ್ಕಳನ್ನು ಒಳಗೊಂಡಿರ್ತಕ್ಕಂಥ ಅಶ್ಲೀಲ ಚಿತ್ರಗಳನ್ನು ಯಾರೇ ಆಗಲಿ ಇರಿಸ್ಕೊಂಡ್ರೆ ಅದು ಅಪರಾಧ. ಯಾಕಂದರೆ ನಾವು ಕೆಲವರು ಮೊಬೈಲಲ್ಲಿ ಏನಾದ್ರೂ ಈ ರೀತಿಯಲ್ಲಿ ಮಕ್ಕಳ ಸಂಬಂಧಪಟ್ಟಂಥ ಅಶ್ಲೀಲ ಚಿತ್ರಗಳಿದ್ದರೆ, ಆ ಒಂದು ಚಿತ್ರಗಳಲ್ಲಿ ಮಕ್ಕಳಿದ್ದರೆ ಅಂಥವ್ರ ಮೇಲೆ ಒಂದು ಕೇಸಾಗಿ 5ರಿಂದ 7 ವರ್ಷಗಳವರೆಗೆ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತೆ. ನಿಮ್ಮ ನಿಮ್ಮ ಮೊಬೈಲ್ಗಳನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಿಲ್ಲದಂತೆ ಯಾರೋ ಫಾರ್ವರ್ಡ್ ಮಾಡಿದ್ರು ಅಂದರೆ ಕೇಳಲ್ಲ.
ಸೆಕ್ಷನ್ 21ರಲ್ಲಿ ಮಕ್ಕಳ ಮೇಲೆ ಆಗಿರಬಹುದಾದ ಲೈಂಗಿಕ ಅಪರಾಧದ ಬಗ್ಗೆ ಮಾಹಿತಿ ಇರ್ತಕ್ಕಂಥವ್ರು ಪೊಲೀಸ್ ದೂರು ನೀಡದೇ ಹೋದರೆ, ಮಕ್ಕಳಿಗೆ ನಿಮ್ಮ ಗಮನಕ್ಕೆ ಬಂದಿದೆ, ದೂರು ನೀಡಿಲ್ಲ, 6 ತಿಂಗಳವರೆಗೆ ಕಾರಾಗೃಹ ಶಿಕ್ಷೆ. ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಆಗಿದೆ ಅಂತ ಸುಳ್ಳು ದೂರು ಕೊಟ್ಟರೆ, ಪುಸಲಾಯಿಸಿದರೆ ಅದಕ್ಕೂ ಸಹ 6 ತಿಂಗಳು ಕಾರಾಗೃಹ ಶಿಕ್ಷೆ. ಹೆಲ್ಪ್ ಮಾಡೋವಂಥವ್ರು, ನೆರವು ಕೊಡುವಂಥವ್ರು ಸೆಕ್ಷನ್ 16 ಪ್ರಕಾರ ಅವ್ರಿಗೂ ಸಹ ಅಷ್ಟೇ ಶಿಕ್ಷೆ ವಿಧಿಸಲಾಗುತ್ತೆ. ಈ ಮೇಲೆ ತಿಳಿಸಿದ ಯಾವುದೇ ಲೈಂಗಿಕ ಅಪರಾಧ ಎಸಗಲಿಕ್ಕೆ ನಡೆಸಿದ ಪ್ರಯತ್ನವೂ ಸಹ ಅಪರಾಧ ಆಗುತ್ತೆ. ಅವರು ಸಹ ಕನಿಷ್ಠ 1.5 ವರ್ಷ ಕಾರಾಗೃಹ ಶಿಕ್ಷೆ ಮತ್ತು ದಂಡ. ಇದು ಅತಿ ದೀರ್ಘಾವಧಿ ಅಥವಾ ಜೀವಾವಧಿ ಶಿಕ್ಷೆನೂ ಆಗಬಹುದು. ಲೈಂಗಿಕ ಶೋಷಣೆಗೆ ಗುರಿಯಾದ ಮಗು, ಮಕ್ಕಳ ಫೋಟೋ ವಿವರಗಳನ್ನು ಪ್ರಕಟಿಸಿದರೆ, ಅಂದರೆ ಮಾಹಿತಿ ಇದೆ, ನೀವು ವಾಟ್ಸಪ್ಪಲ್ಲಿ ಶೇರ್ ಮಾಡಿಬಿಡ್ತಾರೆ. ಕೆಲವರಿಗೆ ಅದೊಂದು ಚಾಳಿ ಇರುತ್ತೆ, ಎಲ್ಲ ಕಡೆ ಶೇರ್ ಮಾಡೋದು. 6 ತಿಂಗಳಿಂದ ಹಿಡಿದು 1 ವರ್ಷಗಳವರೆಗೆ ಕಾರಾಗೃಹದ ಶಿಕ್ಷೆ ಮತ್ತು ದಂಡ. ಇದು ತಿಳ್ಕೋಬೇಕು ಸ್ನೇಹಿತರೆ. ಮಕ್ಕಳೇ ಇತರ ಮಕ್ಕಳ ಮೇಲೆ ಮಾಡಿದರೆ ಅಂಥವ್ರ ಮೇಲೂ ಆ್ಯಕ್ಷನ್ ಆಗುತ್ತೆ. ಅಂಥವ್ರಿಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾತಿಯಿಂದ ಮುಂಚೆ ಮಕ್ಕಳ ಕಲ್ಯಾಣ ಅಧಿಕಾರಿಗಳು, ಪೋಷಕರು ಮತ್ತು ಮಕ್ಕಳಿಗೆ ನಂಬಿಕೆ ಇರ್ತಕ್ಕಂಥ ಮಕ್ಕಳ ಮೇಲೆ ಆಗಬಹುದಾದ ಲೈಂಗಿಕ ಅಪರಾಧ ತಡೀಲಿಕ್ಕೆ ಸಹಾಯ ಮಾಡುವವರಿಗೆ ತಿಳಿಸುವಂತೆ ಮಕ್ಕಳಿಗೆ ಅರಿವು ಮೂಡಿಸಬೇಕು. ಮಕ್ಕಳಿಗೆ ಅರಿವು ಮೂಡಿಸೋದು ಭಾಳ ಮುಖ್ಯ. ನೋಡಿ, ಇದು ಮೂರನೇ ಪಾರ್ಟಲ್ಲಿ ಮಕ್ಕಳ ನ್ಯಾಯ, ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಅಂತ ಇದೆ. ಸೊ ಅದರ ಪರಿಚಯ ಎಲ್ಲರಿಗೂ ಇರಬೇಕಾಗತ್ತೆ. ಸಂಕಷ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ ಅಗತ್ಯ ರಕ್ಷಣೆ ಒದಗಿಸ್ಬೇಕು ಈ ಆ್ಯಕ್ಟ್ ಪ್ರಕಾರ. 18 ವರ್ಷದೊಳಗಿರ್ತಕ್ಕಂಥ ಮಕ್ಕಳನ್ನ ಮುಗ್ಧರು ಅಂತ ಪರಿಗಣಿಸ್ಬೇಕು. ಅವ್ರೇನೇ ತಪ್ಪು ಮಾಡಿದ್ರು ಅವ್ರಿಗೆ ತಿಳಿದಲೇ ಮಾಡಿದ್ದಾರೆ ಅಂತ ಭಾವಿಸ್ಬೇಕು. ಮಕ್ಕಳ ಹಿತದೃಷ್ಟಿ, ಗೌರವಗಳು ಪ್ರಧಾನವಾಗಬೇಕು. ಮಕ್ಕಳ ವಿಶೇಷ ಪೊಲೀಸ್ ಘಟಕ ಸ್ಥಾಪನೆಯಾಗಿದೆ. ಮಕ್ಕಳ ಕಲ್ಯಾಣ ಪೊಲೀಸ್ ಅಧಿಕಾರಿಗಳು ಕರ್ತವ್ಯದಲ್ಲಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಇರಬೇಕು. ಮಕ್ಕಳ ಸಹಾಯವಾಣಿ 1098 112 ಇದ್ರ ಬಗ್ಗೆ ಗೊತ್ತಿರಬೇಕು. ಮಕ್ಕಳ ಮೇಲಿನ ಅಪರಾಧಗಳ ವಿಚಾರಣೆಗೆ ಮಕ್ಕಳ ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪಿಸಲಾಗಿದೆ. ಮಕ್ಕಳ ಕುರಿತಾದ ಎಲ್ಲ ರೀತಿಯ ಕಾರ್ಯಗಳ ಸಮನ್ವಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯದ್ದಾಗಿದೆ. ಎಲ್ಲ ಜಿಲ್ಲೆನಲ್ಲೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಗಳಿದ್ದಾವೆ. ಅವುಗಳ ಕಾರ್ಯನಿರ್ವಹಣೆ ತಿಳ್ಕೋಬೇಕಾಗತ್ತೆ. ರಾಷ್ಟ್ರೀಯ ಮಕ್ಕಳ ನೀತಿ 2013, ರಾಷ್ಟ್ರೀಯ ಮಕ್ಕಳ ರಕ್ಷಣಾ ನೀತಿ 2018 ಹೊರಡಿಸಲಾಗಿದೆ. ಇದ್ರ ಬಗ್ಗೆ ಮಾಹಿತಿ ಇರಬೇಕಾಗತ್ತೆ. ಈ ಎಲ್ಲ ಅಂಶಗಳ ಅರಿವು ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು, ಶಿಕ್ಷಕರು, ಶಿಕ್ಷಕೇತರರಿಗೆ ಇರಲೇಬೇಕು. ಸ್ನೇಹಿತರೆ, ಇದು ಎರಡನೇ ಭಾಗ. ಮುಂದಿನ ಭಾಗಗಳಿಗೆ ನಿರೀಕ್ಷಿಸಿ. ವಿಡಿಯೋ ತಮಗೆ ಇಷ್ಟ ಆದರೆ ಹಂಚಿಕೊಳ್ಳಿ, ಚಾನಲ್ಗೆ ಚಂದಾದಾರರಾಗಿ. Thank you so much. ನಮಸ್ಕಾರ.